ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರಸ್ಮಲೈನ ಮಾಡಿ ತೋರಿಸ್ತಿದ್ದೀನಿ. ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಈಸಿಯಾಗಿ ರಸ್ಮಲೈನ ನಾವು ಹೊರಗಡೆ ಬೇಕ್ರಿಯಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ನಾವು ಸಾಫ್ಟಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ನೀವು ಒಂದ್ಸತಿ ಈ ಟಿಪ್ಸ್ನ ಫಾಲೋ ಮಾಡಿ ಈ ವಿಧಾನದಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿ ರುಚಿಯಾಗಿ ಸಾಫ್ಟಾಗಿ ನಾವು ಮಾಡ್ಕೊಳ್ಬೋದು. ಮನೆಯಲ್ಲಿ ಮಾಡ್ಕೊಡೋದ್ರಿಂದ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸತಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, perfect ನಾವು ಮಾಡ್ಕೊಳ್ಬೋದು. ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. 1 ಲೀಟ್ರಷ್ಟು ಹಾಲನ್ನು ನಾನು ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಹಾಲನ್ನು ನಾವೀಗ ಒಡೆಸ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ವಿನೆಗರ್ನ ತೊಗೊಂಡಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ವಿನೆಗರು, ಒಂದು ಅರ್ಧ ಗ್ಲಾಸಷ್ಟು ನಾನು ನೀರನ್ನ ಹಾಕ್ಕೊಳ್ತಿದ್ದೀನಿ. ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾವು ಬಿಸಿ ಇರುವಂತಹ ಹಾಲನ್ನ ಈಗ ಕೆಳಗೆ ತೆಗೆದಿಟ್ಕೊಳ್ಬೇಕು. ಕೆಳಗೆ ತೆಗೆದಿಟ್ಕೊಂಡು ಈಗ ನಾವು ವಿನೆಗರ್ನ ಹಾಕ್ಕೊಳ್ಳೋಣ. ಒಂದು ಅರ್ಧದಷ್ಟು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇನ್ನು ಅರ್ಧದಷ್ಟಿರೋದ ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲನ್ನು ಈ ರೀತಿ ಒಡೆಸ್ಕೊಳ್ಬೇಕು. ನಾವು ಈ ರೀತಿ ಪನ್ನೀರನ್ನ ಮಾಡ್ಕೊಳ್ಳೋದ್ರಿಂದ Rasmalai ತುಂಬಾ ಸಾಫ್ಟಾಗಿ ಬರುತ್ತೆ. ಒಂದು ಬೌಲ್ ಇಟ್ಕೊಳ್ಬೇಕು. ಬೌಲ್ ಮೇಕೆ ನಾನು ಕಾಟನ್ ಬಟ್ಟೆನ ಹಾಕ್ಕೊಳ್ತಿದ್ದೀನಿ. ಕಾಟನ್ ಬಟ್ಟೆಗೆ ನಾವು ಪನ್ನೀರನ್ನ ಹಾಕ್ಕೊಂಡು ಹಿಂಡ್ಕೊಳ್ಬೇಕು. ಬಿಸಿ ಇರೋದ್ರಿಂದ ನೋಡಿಬಿಟ್ಟು ಹುಷಾರಾಗಿ ಹಾಕ್ಕೊಳ್ಳಿ. ನೋಡಿ, ಈಗ ನೀಟಾಗಿ ಅದು ಹಿಂಡ್ಕೊಳ್ಬೇಕು. ವಿನೆಗರ್ ಹಾಕಿರೋದ್ರಿಂದ ನಾನು ನೀರು ಹಾಕ್ಕೊಳ್ತಿದ್ದೀನಿ. ತಣ್ಣೀರು ಹಾಕ್ಕೊಂಡು ಒಂದು ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡ್ಕೊಂಡ ನಂತರ ನಾವು ನೀಟಾಗಿ ಸ್ವಲ್ಪನೂ ನೀರಿರಬಾರ್ದು, ಆ ರೀತಿ ಹಿಂಡ್ಕೊಳ್ಬೇಕು. ನೋಡಿ, ಸ್ವಲ್ಪನೂ ನೀರಿನಂಶ ಇರಬಾರ್ದು, ಆ ರೀತಿ ಹಿಂಡ್ಕೊಂಡ್ಬಿಟ್ಟು ಒಂದು 15ರಿಂದ 20 ನಿಮಿಷಗಳ ಕಾಲ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ನಾನು 1 ಲೀಟ್ರಷ್ಟು ಹಾಲನ್ನ ಹಾಕ್ಕೊಳ್ತಿದ್ದೀನಿ. ಹಾಲನ್ನು ನಾವು ಈಗ ಬಿಸಿ ಮಾಡ್ಕೊಳ್ಬೇಕು. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಕಲ್ಲರ್ಗೋಸ್ಕರ ಕೇಸರಿ ದಳಗಳನ್ನು ಹಾಕ್ಕೊಳ್ತಿದ್ದೀನಿ. ಕೇಸರಿ ದಳಗಳ ಬದಲು ನಾವು ಸ್ವಲ್ಪ ಫುಡ್ ಕಲರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಫುಡ್ ಕಲರ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ನೀರಿನೊಂದಿಗೆ ಮಿಕ್ಸ್ ಮಾಡಿ ನಾವು ಹಾಕ್ಕೊಳ್ಬೇಕು. ನೋಡಿ, ನಾನು ಲೈಟಾಗಿ ಹಾಕ್ಕೊಂಡಿದ್ದೀನಿ. ಕಲ್ಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಹಾಗೇನೂ ಸಹ ಮಾಡ್ಕೊಳ್ಬೋದು. ಒಂದು 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿಕಾಯಿ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲನ್ನು ನಾವು ಒಂದು 5ರಿಂದ 8 ನಿಮಿಷಗಳ ಕಾಲ ನಾವು ಇದೇ ರೀತಿ ನೀಟಾಗಿ ಕುದಿಸ್ಕೊಳ್ಬೇಕು.
ಹಾಲು ಕುದ್ದ ನಂತರ ಸ್ವಲ್ಪ ಕಮ್ಮಿ ಆಗುತ್ತೆ, ಅಲ್ಲಿವರೆಗೂ ನಾವು ಕುದಿಸ್ಕೊಳ್ಬೇಕು.
ಸ್ಟವ್ ಆಫ್ ಮಾಡಿ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಿದ್ದೀನಿ. ಗೋಡಂಬಿ, ಬಾದಾಮಿ, ಪಿಸ್ತನ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ಒಂದು ಸೈಡಿಗೆ ಎತ್ತಿಟ್ಕೊಳ್ತಿದ್ದೀನಿ. ಈಗ ನಾವು ಪನ್ನೀರನ್ನ ತಗೊಳ್ಳೋಣ. ಈಗ ಪನ್ನೀರು ರೆಡಿಯಾಗಿದೆ. ಒಂದು ಅಗಲವಾದಂತಹ ತಟ್ಟೆನ ತಗೊಳ್ಬೇಕು. ಈಗ ನಾವು ಹುಡಿಯಾಗಿರುವಂತಹ ಈ ಪನ್ನೀರನ್ನ ತುಂಬಾ ಸಾಫ್ಟಾಗಿ ಬೆಣ್ಣೆ ಆದಕ್ಕೆ ನಾವು ಮಾಡ್ಕೊಳ್ಬೇಕು. ನೋಡಿ, ನಾವು ಈ ರೀತಿ ಕೈ ಹಸ್ತದಲ್ಲಿ ಈ ರೀತಿ ನಾದ್ಕೊಳ್ಬೇಕು. ಯಾವ ರೀತಿ ಅಂದರೆ ಪೂರ್ತಿ ಸಾಫ್ಟ್ ಆಗಬೇಕು, ಬೆಣ್ಣೆ ರೀತಿ ಇರಬೇಕು. ಅಲ್ಲಿವರೆಗೂ ನಾವು ಇದೇ ರೀತಿ ನಾದ್ಕೊಳ್ಬೇಕು. ನೋಡಿ, ಈ ರೀತಿ ನಾವು ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ತುಂಬಾ ಸಾಫ್ಟ್ ಆಗುತ್ತೆ. ಪನ್ನೀರಲ್ಲಿ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ನಾದ್ಕೊಳ್ಬೇಕು.
ನೋಡಿ, ಈಗ ನಾನು ನಾದ್ಕೊಂಡಿದ್ದೀನಿ. ಈಗ ನಾವು ಸ್ವಲ್ಪನೇ ತಗೊಂಡು ಈ ರೀತಿ ಮಾಡ್ಕೊಳ್ಳೋಣ. ಈ ರೀತಿ ಕ್ರ್ಯಾಕ್ಸ್ಗಳು ಆಗಬಾರ್ದು. ಈ ರೀತಿ ಆದರೆ ನಾವು ಪಾಕಕ್ಕೆ ಹಾಕಿದ ತಕ್ಷಣವೇ ಅದು ಬಿಟ್ಕೊಂಡು ಬಿಡುತ್ತೆ. ಮತ್ತೆ ನಾವು ಒಂದು ಈ 4ರಿಂದ 5 ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೊಂಡು ಫುಲ್ ಬೆಣ್ಣೆ ರೀತಿ ಬರೋವರೆಗೂ ನಾವು ಈ ರೀತಿ ನಾದ್ಕೊಳ್ಬೇಕು. ನಮಗೆ ಯಾವ ಸೈಜ್ ಬೇಕೋ ಅಷ್ಟನ್ನು ಪನ್ನೀರನ್ನ ತೊಗೊಂಡ್ರಾಯ್ತು. ನಾವು ದೊಡ್ಡ ಸೈಜಾಗಾದ್ರು ಮಾಡ್ಕೊಳ್ಬೋದು, ಇಲ್ಲ ಚಿಕ್ಕ ಸೈಜಾಗಾದರೂ ಮಾಡ್ಕೊಳ್ಬೋದು. ಈಗ ನಾವು ನೀಟಾಗಿ ಅದನ್ನು ಸಾಫ್ಟಾಗಿ ನಾವು ರೌಂಡ್ ಶೇಪಲ್ಲಿ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ನೋಡಿ, ನಾನು ಎಲ್ಲ ಕೂಡ ಇದೇ ರೀತಿ ಮಾಡಿಕೊಂಡು ಇಟ್ಕೊಳ್ತಿದ್ದೀನಿ. ನೋಡಿ, ತುಂಬಾ ಈಸಿಯಾಗಿ ನಾವು ರಸ್ಮಲೈನ ಮಾಡ್ಕೊಳ್ಬೋದು. ಮತ್ತು ಈ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡಿ, ನಾನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಬೇಕು. ನಾನು ಬಾಂಡಿ ತೊಗೊಂಡಿದ್ದೀನಿ. ನಾವು ಈ ರೀತಿ ಅಗಲವಾದಂತಹ ಪಾತ್ರೆನ ಇಟ್ಕೊಳ್ಬೇಕು. 3/4 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. 2 ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಕರಗೋವರೆಗೂ ನಾವು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ನಾವು ಪನ್ನೀರ ಅದು ನೀಟಾಗಿ ಬೇಯಿಸ್ಕೊಳ್ಳೋದಕ್ಕೆ ಈ ರೀತಿ ಅಗಲವಾದ ಪಾತ್ರೆನ ತೊಗೊಳ್ಬೇಕು. ಒಂದು ಚಿಟಿಕೆಯಷ್ಟು ಏಲಕ್ಕಿಕಾಯಿ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಪ್ಲೇಟ್ ಮುಚ್ಚಿ ನೀರನ್ನ ಬಿಸಿ ಮಾಡ್ಕೊಳ್ಬೇಕು. ನೀರು ಪೂರ್ತಿ ಮಳ್ತಿರಬೇಕು. ಆ ರೀತಿ ಇರುವಾಗ ನಾವು ಪನ್ನೀರ್ ಬಾಲ್ಸ್ಗಳನ್ನ ನಾವು ಹಾಕ್ಕೊಳ್ಳೋಣ. ಹಾಕಿದ ನಂತರ ಒಂದು 5ರಿಂದ 8 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಪ್ಲೇಟ್ ಮುಚ್ಚಿ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಒಂದು 8 ನಿಮಿಷಗಳ ಕಾಲ ನಾನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಯಾವ ರೀತಿ ಸೈಜು ಡಬಲ್ ಆಗಿದೆ ಅಂತ. ಈಗ ನಾವು ಇನ್ನೊಂದು ಸೈಡು ಕೂಡ ಈ ರೀತಿ ನಿಧಾನವಾಗಿ ತಿರುಗಿಸ್ಕೊಳ್ಬೇಕು. ನೋಡಿ, ತಿರುಗಿಸ್ಕೊಂಡು ಮತ್ತೆ ನಾವು ಒಂದು 8ರಿಂದ 10 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ Rasmalai ರೆಡಿಯಾಗುತ್ತೆ. ನೋಡಿ, ನಾವು ಈ ಟಿಪ್ಸ್ನ ನೀವು ಒಂದ್ಸತಿ ಫಾಲೋ ಮಾಡಿ ನೋಡಿ, ತುಂಬಾ ಪರ್ಫೆಕ್ಟಾಗಿ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. 8ರಿಂದ 10 ನಿಮಿಷಗಳ ಕಾಲ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಅದು ಸಕ್ಕರೆ ಪಾಕನೆಲ್ಲ ನೀಟಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಬೇಕು. ಆ ರೀತಿ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ನಾವೊಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಟ್ಕೊಳ್ಳೋಣ.
ಈಗ ನಾವು ಹಾಲನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಒಂದು ಪಾತ್ರೆಗೆ ನಾನು ಹಾಕ್ಕೊಂಡು ಇಟ್ಕೊಳ್ತಿದ್ದೀನಿ. ರಸ್ಮಲೈನ ಮಾಡಬೇಕಾದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. ನಾವು ಬೇಯಿಸ್ಕೊಂಡಿರುವಂಥ ಸಕ್ಕರೆ ಪಾಕದಲ್ಲಿ ಪನ್ನೀರನ್ನ ನಾವು ಈ ರೀತಿ ಒಂದು ಕೋಲ್ಡ್ ವಾಟರ್, ಐಸ್ ಕ್ಯೂಬ್ ಇರುವಂತಹ ಕೋಲ್ಡ್ ವಾಟರ್ಗೆ ನಾವು ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡ್ಬಿಟ್ಟು ನಾವು ಅದನ್ನು ನೀಟಾಗಿ ಒಂದು ಸತಿ ಈ ರೀತಿ ಹಿಂಡ್ಕೊಂಡು ನಾವು ಹಾಲಿನೊಂದಿಗೆ ಸೇರಿಸ್ಕೊಳ್ಬೇಕು. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸೈಜು ನಾವು ಸಣ್ಣ ಆಗಲ್ಲ, ನಾವು ಎಷ್ಟು ಯಾವ ರೀತಿ ಬೇಯಿಸ್ಕೊಂಡಿರ್ತೀವೋ ಅದೇ ಸೈಜಲ್ಲಿ ಇರುತ್ತೆ. ಸಾಫ್ಟಾಗಿ ತುಂಬಾ ಸ್ಮೂತಾಗಿರುತ್ತೆ. ನೋಡಿ ತೋರಿಸ್ತಿದ್ದೀನಿ ಯಾವ ರೀತಿ ತುಂಬಾ ಸಾಫ್ಟಾಗಿ ಬೆಣ್ಣೆ ರೀತಿ Rasmalai ಬಂದಿದೆ ಅಂತ. ನೀವು ಒಂದ್ಸತಿ ಈ ವಿಧಾನದಲ್ಲಿ ಟ್ರೈ ಮಾಡಿ. ಈಗ ನಾನು ಇದೇ ರೀತಿ ಎಲ್ಲ ರಸ್ಮಲೈನೂ ಕೂಡ ಕೋಲ್ಡ್ ವಾಟರಿಗೆ ಹಾಕ್ಬಿಟ್ಟು ಆ ನಂತರ ಅದನ್ನು ಹಿಂಡ್ಬಿಟ್ಟು ನಾನು ಹಾಲಿನೊಂದಿಗೆ ಸೇರಿಸ್ಕೊಳ್ತಿದ್ದೀನಿ. ನಾವು ಈ ರೀತಿ ಎಲ್ಲ ರಸ್ಮಲೈನೂ ಕೂಡ ಹಾಕ್ಕೊಂಡು ಒಂದು 2ರಿಂದ 3 ಅವರು ನಾವು ಅದನ್ನು ಬಿಡಬೇಕು. ಹಾಲಿನೊಂದಿಗೆ ನೀಟಾಗಿ ಅದು Rasmalai ಅಬ್ಸರ್ವ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ವೈಟ್ ಇರೋದು ಫುಲ್ಲು ಎಲ್ಲೋ ಕಲರ್ ಆಗೋವರೆಗೂ ನಾವು ಅದನ್ನು ಬಿಡಬೇಕು. ನೋಡಿ ಈಗ ನಾನು 3 ಗಂಟೆ ನಂತರ ನಾನು ತೆಗಿತಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಅದು ಫುಲ್ ಹಾಲನ್ನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಎಲ್ಲ ಕಲರ್ ಕೂಡ ಆಗಿದೆ. ತುಂಬಾ ಸಾಫ್ಟಾಗಿ ತುಂಬಾ ಜ್ಯೂಸಿಯಾಗಿ ಬಂದಿದೆ. ನೀವು ಒಂದು ಸತಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಳ್ಬೋದು. ಈಗ ನಾನು ಹಾಲನ್ನು ಮೇಲ್ಗಡೆ ಹಾಕ್ಕೊಳ್ತಿದ್ದೀನಿ. ಮತ್ತು ನಾವು ಈ ಟಿಪ್ಸ್ನ ಫಾಲೋ ಮಾಡಿಕೊಂಡ್ರೆ ನಾವು ಯಾವ ಸೈಜಲ್ಲಿ ಮಾಡ್ಕೊಂಡಿದ್ವೋ ಅದೇ ಸೈಜಲ್ಲಿರುತ್ತೆ ಮತ್ತು ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಮತ್ತು ನಾವು Rasmalai ಹೊರ್ಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಕಮ್ಮಿ ಖರ್ಚಿನಲ್ಲಿ ನಾವು ರಸ್ಮಲೈನ ಮಾಡ್ಕೊಳ್ಬೋದು. ನಾವು ಹೊರ್ಗಡೆ ತಂದರೆ ಒಂದು ಪೀಸ್ಗೆ 30ರಿಂದ 40 ರೂಪಾಯಿ ಇರುತ್ತೆ. ನಾವು ಮನೆಯಲ್ಲಿ ಒಂದು 100 ರೂಪಾಯಲ್ಲಿ ಒಂದು 10 ಪೀಸಷ್ಟು ನಾವು ಈ ರೀತಿ ಮಾಡ್ಕೊಳ್ಬೋದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಹೆಲ್ದಿಯಾಗಿರುವಂತಹ Rasmalai, ಜ್ಯೂಸಿಯಾಗಿರುವಂತಹ ರಸ್ಮಲೈನ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನಾವು ಈ ರೀತಿ ಹಿಂಡಿದ್ರೆ ಈ ರೀತಿ ರಸ ಎಳಿಬೇಕು, ಆ ರೀತಿ ಇರಬೇಕು. ಈ ರೀತಿ ಇದ್ದರೆ ನೋಡಿ ಪರ್ಫೆಕ್ಟಾಗಿ ಅದು ಅಬ್ಸರ್ವ್ ಮಾಡಿಕೊಂಡು ತುಂಬಾ ಸಾಫ್ಟಾಗಿದೆ ಅಂತ. ಹೊಸ್ದಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. Thank you.